ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, investing in children's future ಎಂಬಂಥ ಒಂದು ಶೀರ್ಷಿಕೆಯಲ್ಲಿ ಮಾತನಾಡ್ತಾ ಇದ್ದೀನಿ. ಅಂದರೆ ಮಕ್ಕಳ ಭವಿಷ್ಯದಲ್ಲಿ ಹೇಗೆ ಹೂಡಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರಲಿದೆ. ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ KFETA Kannada YouTube channel ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಒತ್ತಿ ಹಾಗೂ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿವಾರದವರಿಗೂ ಸಹ ಮತ್ತು ನಿಮ್ಮ ರಿಲೇಟಿವ್ಸ್ಗಳಿಗೆ, ನೆಂಟರಿಗೂ ಸಹ ಈ ಒಂದು ವೀಡಿಯೋಸ್ಗಳನ್ನು ಶೇರ್ ಮಾಡಿ. ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. Investing in children's future ಅಂದರೆ ಭವಿಷ್ಯಕ್ಕೆ, ಅಂದರೆ ಮಕ್ಕಳ ಒಂದು ಭವಿಷ್ಯ ಸುಭದ್ರವಾಗಿರೋದಕ್ಕೋಸ್ಕರ ನಾವು ಯಾವ ರೀತಿಯಲ್ಲೆಲ್ಲ ಹೂಡಿಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಮಾತನಾಡಲಿದ್ದೇನೆ. ಮಕ್ಕಳಿಗೆ ಸರಿಸುಮಾರಾಗಿ ಒಂದು 5 ವರ್ಷದ ನಂತರ ವಯಸ್ಸಾಗಿದೆ ಮತ್ತು ಪೇರೆಂಟ್ಸ್ ಅಂತ ಕರೆಯಲ್ಪಡುವಂಥ ಪೋಷಕರಿಗೆ 45 ವರ್ಷದ ಒಂದು ವಯಸ್ಸಿನ ಒಳಗೆ ಇದ್ದೀರಾ ಅಂತಂದರೆ ನೀವು postoffice ನಲ್ಲಿ ಬಾಲ್ ಬಿಮಾ ಯೋಜನಾ ಅನ್ನುವಂಥ ಒಂದು ಯೋಜನೆ ಅಡಿಯಲ್ಲಿ ನೀವು ಮಕ್ಕಳ ಹೆಸರಿನಲ್ಲಿ ಇನ್ಶೂರೆನ್ಸನ್ನು ಪಡ್ಕೊಬೋದು. ಮ್ಯಾಕ್ಸಿಮಮ್ ಇಬ್ಬರು ಮಕ್ಕಳಿಗೆ ಈ ಒಂದು ಇನ್ಶೂರೆನ್ಸಿನ ಕವರೇಜ್ ಇರುತ್ತೆ. ಆದ್ದರಿಂದ ಈ ಒಂದು ಇನ್ಶೂರೆನ್ಸನ್ನು ನೀವು ಪಡ್ಕೊಳ್ಳೋದ್ರಲ್ಲಿ ಎಲಿಜಿಬಿಲಿಟಿ ಏನು ಅಂತಂದರೆ ಮಕ್ಕಳಿಗೆ 5 ವರ್ಷದಿಂದ 20 ವರ್ಷದ ಒಂದು ವಯಸ್ಸು ಇರಬೇಕು ಅನ್ನುವಂಥ ವಿಚಾರ. ಮತ್ತು ಪೋಷಕರಿಗೆ ಅಥವಾ ಪೇರೆಂಟ್ಸ್ಗೆ 45 ವರ್ಷದ ವಯಸ್ಸಿನೊಳಗಡೆ ಅವರು ಇರಬೇಕು ಅನ್ನುವಂಥ ಒಂದು ವಿಷಯ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ಶೂರೆನ್ಸ್ನಲ್ಲಿ ಹೇಗೆ ಅಂತಂದರೆ ಇದರ ಇನ್ಶೂರೆನ್ಸಿನ ಒಂದು ಅವಧಿ 20 ವರ್ಷ ಇರುತ್ತೆ. 20 ವರ್ಷದ ಬಳಿಕ ಮೆಚ್ಯೂರ್ ಆಗುತ್ತೆ ಅನ್ನುವಂಥ ಒಂದು ವಿಷಯ. ಪ್ರತಿ ದಿನಕ್ಕೆ 6ರಿಂದ 18 ರೂಪಾಯಿನಷ್ಟು ಪ್ರೀಮಿಯಮಿನ ಒಂದು ಮೊತ್ತವನ್ನು ಭರಿಸ್ಬೋದು ಅನ್ನುವಂಥ ವಿಚಾರವನ್ನು ಸಹ ಈ ಒಂದು PLI ಜಾಲತಾಣ, ಪೋಸ್ಟಲ್ ಲೈಫ್ insurance ಅಂತ ಹೇಳಿ ನೀವು postoffice ನ ಅಫಿಷಿಯಲ್ ಜಾಲತಾಣದಲ್ಲಿ ಹೋಗಿ ನೋಡಿದ್ರೆ ಈ ಬಾಲ ಬಿಮಾ ಯೋಜನೆಯ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ ಅನ್ನುವಂಥ ವಿಷಯ. ಇದನ್ನು ಹೊರತುಪಡಿಸಿದ್ರೆ ಮಕ್ಕಳ ಒಂದು ಭವಿಷ್ಯಕ್ಕಾಗಿ ಈ ಹಿಂದೆ ನಾನು ಹೇಳಿದ್ದೆ NPS ವಾತ್ಸಲ್ಯ ಯೋಜನಾ ಸಹ ಇತ್ತೀಚೆಗೆ ಕೇಂದ್ರ ಸರ್ಕಾರ ಸೆಪ್ಟೆಂಬರ್ 2024ರಂದು ಹೊರತಂದಿದೆ. ಅದನ್ನು ಸಹ ನೀವು ಬಳಸಬಹುದು. ಅದನ್ನು ಹೊರತುಪಡಿಸ್ಬಿಟ್ಟು ನೋಡೋದಾದರೆ ಸೇಫ್ ಆದಂಥ ಒಂದು investment ಮತ್ತು 80C cover ಇರುವಂತಹ investment ಏನು ಅಂತಂದರೆ, ಒಂದು ವೇಳೆ ನಿಮಗೆ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ ಅಂತಂದರೆ ಹೆಣ್ಣು ಮಗುವಿನ ಹೆಸರಿನಲ್ಲಿ ಎಕ್ಸೆಂಪ್ಟ್ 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 ಅನ್ನುವಂಥ ಒಂದು ಯೋಜನೆ ಅಡಿಯಲ್ಲಿ, ಅಂದರೆ ಟ್ಯಾಕ್ಸಿನಲ್ಲಿ ರಿಯಾಯಿತಿ ಸಿಗುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಮತ್ತು ಅತ್ಯಧಿಕವಾದಂಥ ಬಡ್ಡಿ ಸಿಗುವಂಥ ಒಂದು ಹಣಕಾಸಿನ ಯಂತ್ರ ಇದಾಗಿದೆ. ಅದು ಯಾವುದು ಅಂದರೆ sukanya samruddhi yojana. ಅದನ್ನು ನೀವು ಪಡ್ಕೊಳ್ಳೋದ್ರ ಮೂಲಕ ಅವರ ಒಂದು ಭವಿಷ್ಯವನ್ನು, ಹಣಕಾಸಿನ ಸಂಬಂಧಪಟ್ಟಂತೆ ಮಕ್ಕಳ ಒಂದು ಭವಿಷ್ಯವನ್ನು ನೀವು ಸೆಕ್ಯೂರ್ ಮಾಡ್ಬೋದು. ಅವರ ಒಂದು ಹೈಯರ್ ಎಜುಕೇಷನ್ಗೆ, ಉನ್ನತ ಶಿಕ್ಷಣಕ್ಕಾಗಿರ್ಬೋದು ಅಥವಾ ಅವರ ಒಂದು ಮದುವೆಯ ಒಂದು ಖರ್ಚಿಗಾಗಿರ್ಬೋದು, ಈ ಒಂದು sukanya samruddhi ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡೋದ್ರ ಮೂಲಕ ಅವರ ಭವಿಷ್ಯವು ಸೇಫ್ ಆಗಲಿದೆ. ಹಾಗೆ ನಿಮಗೆ ಹೆಚ್ಚಿನ ಒಂದು ಬಡ್ಡಿ ದರನೂ ಸಿಗಲಿದೆ. ಮತ್ತು ಬರುವಂತಹ ಬಡ್ಡಿ ಮತ್ತು ವಿತ್ಡ್ರಾ ಆಗಿ ಮೆಚ್ಯೂರ್ ಆಗಿ ಬರುವಂತಹ ಹಣ ಏನಿದೆಯೋ ಅದೆಲ್ಲವೂ ಸಹ ಟ್ಯಾಕ್ಸಿನಲ್ಲಿ ನಿಮಗೆ ವಿನಾಯಿತಿ ಸಿಗಲಿದೆ ಅನ್ನುವಂಥ ಅಂಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದನ್ನು ಹೊರತುಪಡಿಸಿ ಒಂದು ವೇಳೆ ಗಂಡು ಮಗು ಇದೆ ಅಂತಂದಲ್ಲಿ ಗಂಡು ಮಕ್ಕಳ ಹೆಸರಿನಲ್ಲಿ ನೀವು ಪಬ್ಲಿಕ್ ಪ್ರಾವಿಡೆಂಟ್ ಫಂಡನ್ನು ನೀವು ಓಪನ್ ಮಾಡ್ಬೋದು. ಈ ಅಕೌಂಟನ್ನು ನಿಮ್ಮ ಹೆಸರಿನಲ್ಲಿ ಅಥವಾ ನಿಮ್ಮ ಮಡದಿ ಹೆಸರಿನಲ್ಲಿ ಓಪನ್ ಮಾಡಿ ಅವರನ್ನು ನಾಮಿನೇಷನಿಗೆ ಹಾಕಿ ನೀವು ಈ ಒಂದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡಿನ ಒಂದು ಅವಧಿ ಏನಿದೆ, ಒಂದು 15 ವರ್ಷದ ಅವಧಿ ಇರುತ್ತೆ. ಈ ಒಂದು 15 ವರ್ಷದಲ್ಲಿ ನೀವು ತಿಂಗಳು ತಿಂಗಳಿಗೆ ಇಂತಿಷ್ಟು ಹಣವನ್ನು ನೀವು ಕಾಂಟ್ರಿಬ್ಯೂಟ್ ಮಾಡ್ಬೋದು. 7% ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿ ದರ ಈ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ನಲ್ಲಿ ಸಿಗಲಿದೆ ಅನ್ನುವಂಥ ವಿಚಾರ. ಇದನ್ನು ಹೊರತುಪಡಿಸ್ಬಿಟ್ಟು ಇನ್ನೂ ನೀವು ಅವರ ಒಂದು ಅಲ್ಪಾವಧಿ ಭವಿಷ್ಯಕ್ಕೆ ನೀವು ಉಪಯೋಗಿಸ್ತಾ ಇದ್ದೀರಾ, ಹಣವನ್ನು ನೀವು ಸೇರಿಸಿಡಬೇಕು ಅಂತ ಇದ್ದೀರಾ. ಒಂದು ವೇಳೆ ಅವರು 10ನೇ ತರಗತಿಗೆ ಅಥವಾ PUCಗೆ ಹಣ ಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಇದೆ ಅಂದಾಗ ಅದಕ್ಕೆ ನೀವು ಒಂದು RD ಅಕೌಂಟನ್ನು ಸಹ ನೀವು ಪೋಸ್ಟ್ ಆಫೀಸ್ನಲ್ಲಿ ಓಪನ್ ಮಾಡ್ಬೋದು. ತುಂಬ ಸೆಕ್ಯೂರ್ ಆದಂಥ ಒಂದು postoffice RD ಮೂಲಕ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ postoffice RDಯಲ್ಲಿ ಬಡ್ಡಿನೂ ಸಿಗುತ್ತೆ. ಹಾಗೆಯೇ ಸಹ ಮೆಚುರಿಟಿ ಆದಮೇಲೆ ಶಾರ್ಟ್ ಟರ್ಮ್ ಗೋಲ್ಸ್ಗೆ, ಅಲ್ಪಾವಧಿಯ ಗುರಿಗಳು ಮಕ್ಕಳ ಒಂದು ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಇದ್ದಲ್ಲಿ ಈ ಒಂದು ಹಣವೂ ಸಹ ಉಪಯೋಗಕ್ಕೆ ಬರಲಿದೆ. ಇದನ್ನು ಮುಂದಾಲೋಚನೆ ಮಾಡಿಬಿಟ್ಟು ನೀವು ತಿಂಗಳಿಗಿಂತಿಷ್ಟು ಅಂತ ಹೇಳಿ ನೀವು ನಿರ್ಧರಿಸಿ ಆ ಒಂದು ಕಂತನ್ನು ನೀವು ಪ್ರತಿ ತಿಂಗಳು ಕಟ್ತಾ ಹೋಗೋದು ಉತ್ತಮವಾದಂಥ ಒಂದು ವಿಷಯ. ಯಾಕಂದರೆ RDನ ನೀವು ಎಷ್ಟು ಮಾಡ್ತಾ ಹೋಗ್ತಿರೋ ಅದಕ್ಕೆ ಅನುಗುಣವಾಗಿ ವಾರ್ಷಿಕವಾಗಿ ಅದರ ಮೆಚುರಿಟಿ ಆಗುತ್ತೆ. ಒಂದು 5 ವರ್ಷದ ಬಳಿಕ ಮೆಚ್ಯೂರ್ ಆಗುತ್ತೆ ಅಂದಾಗ ಮಕ್ಕಳಿಗೆ 1ನೇ ತರಗತಿ ಹೋಗ್ತಾ ಇದೆ, ಈಗಿನ ಮಗು ಹುಟ್ಟಿದೆ ಅಂದರೆ 1ನೇ ತರಗತಿ ಹೋಗುವಂಥ ಒಂದು ವಯಸ್ಸು, ಅಥವಾ 5ನೇ ತರಗತಿ ಹೋಗುವಂಥ ಒಂದು ವಯಸ್ಸಿಗೆ, 10ನೇ ತರಗತಿ ಹೋಗುವಂಥ ವಯಸ್ಸಿಗೆ ಅಂಥೇಳಿ 5-5 ವರ್ಷಕ್ಕೂ ಒಂದೊಂದು RDನ ನೀವು ಈಗಲೇ ಪ್ಲ್ಯಾನ್ ಮಾಡಿಟ್ಕೊಂಡು ನೀವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಿಂಗಳಿಗೆ ಹಣವನ್ನು ನೀವು ಜಮೆ ಮಾಡ್ಕೊತ ಬರೋದ್ರ ಮೂಲಕ ಆ ಮೆಚುರಿಟಿ ಅವಧಿಯಲ್ಲಿ 5 ವರ್ಷ, 10 ವರ್ಷ, 15 ವರ್ಷಕ್ಕೆ ಅದು ಮೆಚೂರ್ ಆಗಿ ಬಂದಂಗೂ ಆ ಒಂದು ಹಣವನ್ನು ಮಕ್ಕಳು ತಮ್ಮ ಒಂದು ವಿದ್ಯೆಯಲ್ಲಿ ಅಥವಾ ಟ್ಯೂಷನ್ ಫೀಸ್ ಆಗಿರ್ಬೋದು, ಟೆಕ್ಸ್ಟ್ ಬುಕ್ ಅಥವಾ ನೋಟ್ಬುಕ್ನ ಖರೀದಿಗಳಾಗಿರ್ಬೋದು, ಅಥವಾ ಕಾಲೇಜಿಗೆ ಅಥವಾ ಶಾಲೆಗೆ ಹೋಗುವಂಥ ಬಸ್ಸಿನ ಒಂದು ಸ್ಕೂಲ್ ಬಸ್ಸಿನ ಒಂದು ಫೀಸಿಗಾಗಿರ್ಬೋದು, ಈ ರೀತಿ ಯೂನಿಫಾರ್ಮ್ ಖರ್ಚುಗಳಾಗಿರ್ಬೋದು, ಯಾವುದಕ್ಕೆ ಬೇಕಾದರೂ ಈ ಒಂದು ಹಣವನ್ನು ಉಪಯೋಗಿಸ್ಕೊಬೋದು ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಮಾರ್ಟಾಗಿ investment ಮಾಡ್ಬೋದು ಪ್ಲ್ಯಾನ್ ಮಾಡ್ಕೊಳ್ಳೋಂಥ ಮೂಲಕ, ಪ್ಲ್ಯಾನ್ ಮಾಡೋದ್ರ ಮೂಲಕ. ಒಂದು ವೇಳೆ ನಿಮಗೆ ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ಇದೆ ಅಥವಾ ಹೆಚ್ಚಿನ ಪ್ರಮಾಣದಲ್ಲಿ ನಾನು ರಿಸ್ಕ್ ತೊಗೊಳ್ಳೋಕ್ಕೆ ತಯಾರಾಗಿದ್ದೀನಿ, ಯಾಕಂದರೆ ನಿಮ್ಮ ದುಡಿಮೆಯೂ ಸಹ ಜಾಸ್ತಿ ಇದೆ ಅಂತ ಅನ್ನೋರು ಏನು ಮಾಡ್ಬೋದು ಅಂತ ನೋಡೋದಾದರೆ, ನೀವು ಇಂಡೆಕ್ಸ್ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆಯನ್ನು ಮಾಡ್ಬೋದು. ಇದರ ಮೂಲಕ ಸಹ ನಿಮಗೆ ಬರುವಂಥ ರಿಟರ್ನ್ಸ್ ಏನಿದೆ ಅದು ಜಾಸ್ತಿ ಇರುತ್ತೆ. ನೆನಪಿಡಿ, ಇದು ಮಾರ್ಕೆಟ್ ಲಿಂಕ್ ಆಗಿರುತ್ತೆ. ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಹಣವನ್ನು ಹಾಕಿರೋದ್ರಿಂದ ಆ ಒಂದು ಮ್ಯೂಚುವಲ್ ಫಂಡ್ ಮೆಚ್ಯೂರ್ ಆಗೋದಕ್ಕೆ ಒಂದು 5 ವರ್ಷ, 10 ವರ್ಷ ಅಥವಾ ಎಷ್ಟು ಅವಧಿ ನೀವು ಇಟ್ಕೊಂಡಿರ್ತೀರೋ, ನಿಮ್ಮ ಮಕ್ಕಳ ಒಂದು ಬೆಳವಣಿಗೆಗೆ ಅನ್ವಯವಾಗಿ ನೀವು ಏನು ಯೋಜನೆ ಹಾಕಿರ್ತೀರೋ ಆ ಒಂದು ಕಾಲಘಟ್ಟದಲ್ಲಿ ಮೆಚ್ಯೂರ್ ಆಗಿ ಬಂದಾಗ ಮಾರ್ಕೆಟ್ ಕ್ರ್ಯಾಶ್ ಆಗುವಂಥ ಸಾಧ್ಯತೆಗಳು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದರಿಂದ ಮಾರ್ಕೆಟ್ ಲಿಂಕ್ಡ್ ಆಗಿರೋದ್ರಿಂದ ಆ ಮಾರ್ಕೆಟಿನ ರಿಸ್ಕ್ ಸಹ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇರುತ್ತೆ ಅನ್ನೋದನ್ನು ನೀವು ಗಮನದಲ್ಲಿಡಬೇಕಾಗತ್ತೆ.
ಈ ಒಂದು ಇಂಡೆಕ್ಸ್ ಮ್ಯೂಚುವಲ್ ಫಂಡನ್ನು ಹೊರತುಪಡಿಸಿ ನೀವು ETFಗಳಲ್ಲೂ ಸಹ ಸ್ಮಾರ್ಟಾಗಿ ಹೂಡಿಕೆನ ಮಾಡ್ಬೋದು. ನೆನಪಿಡಿ, ಈ ರೀತಿ ನೀವು ಹೂಡಿಕೆ ಮಾಡ್ತಿದ್ದೀರಾ ಮಾರ್ಕೆಟ್ ಲಿಂಕ್ಡ್ ಪ್ರಾಡಕ್ಟ್ಸ್ ಅಂತಂದರೆ ನೀವು ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಹೂಡಿಕೆಯನ್ನು ಮಾಡಿ. ಯಾಕೆ ಅಂತಂದರೆ ಇದರಲ್ಲಿ ಫೈನಾನ್ಷಿಯಲ್ ರಿಸ್ಕ್ ಜಾಸ್ತಿ ಇರುತ್ತೆ, ಯಾಕಂದರೆ ಅದು ಮಾರ್ಕೆಟ್ ಲಿಂಕ್ ಆಗಿರೋದ್ರಿಂದ. ಹಾಗೆ ನಿಮ್ಮ ನಗರದಲ್ಲಿರುವಂಥ, ನಿಮ್ಮ ಊರಿನಲ್ಲಿರುವಂಥ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ನ ಬಳಿ ಹೋಗಿ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವುದಾದ್ರು ಒಂದು ರೀತಿಯಾದಂತಹ ಮ್ಯೂಚುವಲ್ ಫಂಡ್ ಅಥವಾ investment ಆಪ್ಷನ್ಸ್ಗಳಿದೆಯಾ ಅನ್ನೋದನ್ನು ಅವರೊಂದಿಗೆ ಚರ್ಚೆ ಮಾಡಿ ನೀವು ಹೂಡಿಕೆ ಮಾಡೋದಕ್ಕೆ ಸಹ ಮುಂದಾಗ್ಬೋದು. ಕೆಲವೊಂದು ಮ್ಯೂಚುವಲ್ ಫಂಡ್ಗಳು ಬಾಂಡಿಗೂ ಸಹ ಲಿಂಕ್ ಆಗಿರುವಂಥ ಫಂಡ್ ಇದೆ, ಅದನ್ನು ಕನ್ಸರ್ವೇಟಿವ್ ಫಂಡ್ಸ್ ಅಂತ ಹೇಳ್ತೀವಿ. ಅದರಲ್ಲೂ ಸಹ ನೀವು ಹೂಡಿಕೆ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಅದರಲ್ಲಿ ನಿಮಗೆ ರಿಸ್ಕಿನ ಒಂದು ಪ್ರಮಾಣ ಏನಿದೆ ಅದು ಡೈವರ್ಸಿಫೈ ಆಗಿರುತ್ತೆ ಅನ್ನೋದನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇನ್ನೂ ಕೆಲವರು ಏನು ಮಾಡ್ಬೋದು ಅಂತಂದರೆ, ಈ ರೀತಿ ಹೆಣ್ಣು ಮಕ್ಕಳು ಇದ್ದಲ್ಲಿ ಅವರಿಗೆ ಬಂಗಾರವನ್ನು ಕೂಡಿಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನೀವೇನು ಮಾಡ್ಬೋದು ಅಂದರೆ, ಈ ಬಂಗಾರದ ETFಸ್ಗಳನ್ನು ಸಹ ನೀವು ಶೇರು ಮಾರ್ಕೆಟ್ನಲ್ಲೇ ಸಿಗುತ್ತೆ. ಡಿಮ್ಯಾಟ್ ಅಕೌಂಟು ಹೊಂದಿರೋರು, ಟ್ರೇಡಿಂಗ್ ಅಕೌಂಟ್ ಹೊಂದಿರೋರು ಈ ಗೋಲ್ಡ್ ETFನಲ್ಲಿ ಹೂಡಿಕೆ ಮಾಡ್ಕೊಳ್ತಾ ಹೋದಾಗ ತಕ್ಕ ಮಟ್ಟಿಗೆ 1 ಲಕ್ಷ ಅಥವಾ 5 ಲಕ್ಷ ಅಥವಾ ಒಂದು 10 ಲಕ್ಷ ಶೇಖರಣೆ ಆಯಿತು ಆ goldetf ಅಲ್ಲಿ ಅಂದಾಗ ಅದನ್ನು ಮಾರಿ ಬಂದಂಥ ಹಣವನ್ನು ನೀವು ಫಿಸಿಕಲ್ ಗೋಲ್ಡಿಗೆ ಉಪಯೋಗಿಸ್ಕೊಬೋದು ಅನ್ನುವಂಥ ವಿಚಾರನ ನೀವು ಮನಗಾಣಬೇಕಾಗತ್ತೆ. ನೆನಪಿಡಿ, ಇದರಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಯಿತು ಅಂದರೆ ಕ್ಯಾಪಿಟಲ್ ಗೇನ್ ಟ್ಯಾಕ್ಸಸ್ನ ಕಟ್ಟಬೇಕಾಗುತ್ತೆ. ಆ ಒಂದು ಹಣ ಏನಿದೆ ಅದು ಒಂದು ವರ್ಷಕ್ಕಿಂತ ಒಳಗಡೆ ನೀವು ಮಾರ್ತಾ ಇದ್ದೀರಾ ಅಂತಂದಲ್ಲಿ ಆ ETFನ ನೀವು ಈ ಕ್ಯಾಪಿಟಲ್ ಗೇನ್ ಟ್ಯಾಕ್ಸಸ್ನ short term capital gain tax ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬಿನ ಅನ್ವಯವಾಗಿ ಕಟ್ಟಬೇಕು. ಒಂದು ವರ್ಷಕ್ಕಿಂತ ಮೇಲೆ ಹೋದರೆ ಆ ಒಂದು long term capital gain tax ಮತ್ತು ಇಂಡೆಕ್ಸೇಷನ್ ಬೆನಿಫಿಟ್ಸನ್ನ ನೀವು ತಗೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದ ನಿಮ್ಮ ಓರ್ವ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಥವಾ ಆಡಿಟರ್ ಯಾರು ಇದ್ದರೆ CA ಬಳಿ ಹೋಗ್ಬಿಟ್ಟು ಇದರ ಬಗ್ಗೆ ಸಹ ನೀವು ಆಲೋಚನೆಯನ್ನು ಮಾಡಿ ಅನ್ನುವಂಥ ವಿಚಾರನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಸಂಬಂಧಿಸಿದಂಥ ಒಂದು ಮಾಹಿತಿಯಾಗಿದೆ. ಈ ಮಾಹಿತಿ ತಮಗೆ ಹಿಡಿಸಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರು ಇತ್ತೀಚೆಗೆ ಪೇರೆಂಟ್ಸ್ ಆಗಿದ್ದಾರೆ ಅಂದರೂ ಸಹ ಅವರಿಗೆ ಈ ವಿವರಗಳನ್ನೆಲ್ಲ ಹಂಚಿರಿ. ಅವ್ರಿಗೂ ಸಹ ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.